ಹಿರಿಯ ನಾಟಕ ಕಲಾವಿದರು, ಮೇಕಪ್ ಕಲಾವಿದರು, ಬಹುಮುಖ ಪ್ರತಿಭೆದ ಸಂಜೀವ ಭಂಡಾರ್ಲೆನ ಸದ್ಗತಿ ಕ್ರಿಯೆ ನುಡಿನಮನ ಕಾರ್ಯಕ್ರಮ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡ್ ಬುಧವಾರ ಮಧ್ಯಾಹ್ನ ನಡೆತನು. ಇಂಚಗು ಅಗಲ್ದು ಪೋಯಿನ ತೋಕೋಡು ಒಳಪೇಟೆ ನಿವಾಸಿ 79 ವರ್ಷ ಪ್ರಾಯದ ಸಂಜೀವ ಭಂಡಾರ್ಲೆನ ಸದ್ಗತಿ ಕ್ರಿಯೆ ನುಡಿನಮನ ಕಾರ್ಯಕ್ರಮ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದ ಸಭಾಂಗಣಡ್ ಬುಧವಾರ ಮಧ್ಯಾಹ್ನ ನಡೆತನು. PosaKural ನಿರ್ದೇಶಕರು ವಿದ್ಯಾಧರ್ ಶೆಟ್ರು ಬೊಕ್ಕ ಸಾಹಿತಿ ವಿದ್ವಾಂಸರು ಡಾಕ್ಟರ್ ಅರುಣ್ ಉಳ್ಳಾಲ್ ಸಂಜೀವ ಭಂಡಾರ್ಲೆನ ವ್ಯಕ್ತಿತ್ವವನ್ನು ಪರಿಚಯಿಸಾದ ನುಡಿನಮನದ ಪಾತೆರ ಪಂಡೇರು.
ಒಂಜಿ ದುಃಖದ ಕೂಟಡು ನಮ್ಮ ಮಾತ ಸೇರ್ದುಲ್ಲ. ಕೀರ್ತಿಶೇಷರಾಯಂಚಿನ ಸಂಜೀವ ಭಂಡಾರ್ಲು 79 ವರ್ಷದ ಪ್ರಾಯಡು ತನ್ನ ಇಹಲೋಕದ ಬದುಕನ್ನು ಮುಗಿತದು ದೇವರ ಪಾದ ಸೇರ್ತದೆ. ಅದರ ಸದ್ಗತಿ ಕ್ರಿಯೆಯ ದುಃಖದ ಕಾರ್ಯಕ್ರಮ ಬಂಧುಗಳ ಮಾತ್ರ ಒಟ್ಟು ಸೇರಾದೊಂದು ಅದನ್ನ ಅಗಲು ಪೋಯಿನ ದಿವ್ಯ ಆತ್ಮకు ಸದ್ಗತಿ ತಿಕ್ಕೊಡು, ದೇವರ ಪಾದಗಳನ್ನು ಚಿರಶಾಂತಿ ತಿಕ್ಕೊಡು, ಅನ್ನ ಇಲ್ಲದಗಳಿಗೆ ಅದನ್ನ ಬೇರೆ ಶಕ್ತಿ ಕೊಡು ಮನ್ಪುರಾಗಿ ಪ್ರಾರ್ಥನೆ ದೊಟ್ಟಿಗೆ ಈ ಕಾರ್ಯಕ್ರಮ. ಅದನ್ನು ನೆನಪು ಮಾಡ್ಪುನಂಚಿನ ಅದನ್ನ ಬದುಕನ್ನು ಎಲ್ಲಿಯ ಚುಟುಕಾದ ತೆರಿಪಾವನಂಚಿನ ಕಾರ್ಯಕ್ರಮ. 79 ವರ್ಷ ಪ್ರಾಯದ ದಿಂಜಿದಿ ಬದುಕು ಹಣ ಆ ದಿಂಜಿದಿ ಬದುಕಡು ಯಾನ ಲೆಕ್ಕ ದಿಂಜ ಬಡಪತ್ತಡೆ ಬದುಕದು. ಆ ಬಡಪತ್ತಡ ತನ್ನ ಚೋಕ್ಲೇಟ್ ಎಡ್ಡೆ ಸಾಧನದ ಸಾಧಿಗೂ ಕೊರಪೋಯಿನ ಸಂಜೀವ ಭಂಡಾರು. ಅದಕ್ಕೆ రెండు ಜೋಕುಲು, ಒಂಜಿ ಶ್ರೀಮತಿ ಬಬಿತಾ ಲತೀಶ್, ಒಕ್ಕೊಂಜಿ ನಿಖಿತ್. ಎರಡು ಜನಕ್ಕಲ ಮದುವೆ ಆತದು, ನಾಲ್ಕು ಜನ ಪುಳ್ಳಿ ಅಲ್ಲುಳ್ಳರು. ಐಟಲ ಬಬಿತಾ ಅಪಗ ಎಲ್ಲಿಯ ಪ್ರಾಯದ ಪೊಣ್ಣು. ಎಂಗೆಲ್ಲ PosaKural ಸುರಾದು ಸರಿಸುಮಾರು 4 ದಿನ 5 ದಿನೊಟ್ಟು ಪೊಸಕುರಲ್ಗೆ ಸೇರ್ದು ಮುಖಾಂತರ ಮಾಧ್ಯಮ ಲೋಕಕ್ಕೆ ಪರಿಚಯ ಒಂದು ಎಡ್ಡೆ ಪ್ರತಿಭೆ. ಮಾಧ್ಯಮ ಲೋಕಡು ಎಡ್ಡೆ ಪೊಸಕುರಲ್ಡು ಎಡ್ಡೆ ಪುದರ್ ಪಡೆದ ಹಿಡಿದು ಬೊಕ್ಕಲ ತನ್ನನೇ ಸ್ವಂತ ಬಾಯಿನಂಚಿನ ಚಾನಲ್ದ ಮೂಲಕ ಯೂಟ್ಯೂಬ್ದ ಮೂಲಕ ಎಡ್ಡೆ ಪುದರ್ ಪಡೆಯಿನ ಪ್ರತಿಭೆ. ಅಂಚನೆ ನಿಖಿತ್ಲ ಅಂಚನೆ ಎಡ್ಡೆ ಆದರ್ಶದ ಬದುಕಡು ದಾಂಪತ್ಯ ಬದುಕಡುಲೇರು. ಈ ಸಂಜೀವ ಭಂಡಾರ್ಲು ಬಡಪತ್ತಡಿತ್ತನಲ್ಲ ಎಲ್ಲಿಯ ಪ್ರಾಯೋಡು ಎಡ್ಡೆ ನಾಟಕ ಕಲಾವಿದ ಅದು ಐಟ್ಲ ಸ್ತ್ರೀ ವೇಷಡಾರು ಬಾರಿ ಪುದರ್ ಪಡೆಯಿನಾರು. ನಾಟಕದ ಆ ಕಾಲದಂಚಿನ ಪೊರ್ತುಡು ಅವು ನಮ್ಮ ಪನ್ಪ ರೈಸಿನ ನಾಟಕಗಳು ಅಪಗಪುರ ನಾಟಕಗಳು ಎಂಚ ಪಂಡ ವೃತ್ತಿಪರ ತಂಡೋಲು ಒಂದಿಜ್ಜಾಂಡು. ವೃತ್ತಿಪರ ತಂಡೋಲು ಒಂದು ಪಂಡ ಇತ್ತೆ ನಮ್ಮ ವಾ ತಂಡೋಲು ಏನು ಪುರ ತೂಪನ ಪುರ ವೃತ್ತಿಪರ ತಂಡೋಲು. ಆ ಕಾಲೋಡು ಎಂಚಂದು ಪಂಡ ಸಂಘ ಸಂಸದಗಳು ಒಟ್ಟು ಸೇರೊಂದು ಅಕುಲೇ ಭಂಗ ಬತ್ತದು, ಅಕುಲೇ ಅಭ್ಯಾಸ ಮಂತದು ನಾಟಕವನ್ನು ಗೊಪ್ಪುನಿ ಕೈರ್ದು ಇತ್ತಿನ ಕಾಸನ್ನು ಪಾಡ್ದ ನಾಟಕವನ್ನು ಗೊಪ್ಪುನಂಚಿನ ಸಮಯವು. ಆ ಪೊರ್ತುಡು ಎಡ್ಡೆ ಕಲಾವಿದೆ ಅದು ಬೆಳಗಿನಾರು. ಐತ ಒಟ್ಟಿಗೆ ಎಡ್ಡೆ ಸಂಗೀತಗಾರ ಅದು ಎಡ್ಡೆ ಮೇಕಪ್ ಕಲಾವಿದೆ ಅದು ನಾಟಕರಿಗೆ ಮೇಕಪ್ ಮನ್ಪುನೆ ನಿತ್ಯಮರಾದಿತ್ತರು.
ಅರ್ನ ಈ ಬದುಕನ್ನು ಬೊಕ್ಕ ತೇರಿನಕಲು ಭಾರಿ ಕಡಿಮೆ. ದಯಪಂಡ ಆರು ಇಳಿ ವಯಸ್ಸಿಗೆ ಬಂದಾಗ ನಾಟಕ, ಸಂಗೀತ ಅಥವಾ ಮೇಕಪ್ ಇದೇನು ಪೂರ ಬುಡ್ದಿತ್ತೇರು. ಅಡ್ದ ಬೊಕ್ಕ ಆರು ಅರ್ಣನಾಯನಂಚಿನ ಬಡಪತ್ತದ ಬದುಕಿಡ್ಲ ಆ ಜೋಕ್ಲಿಗೆ ಎಡ್ಡೆ ವಿದ್ಯೆ ಕೊಡ್ದು ಎಡ್ಡೆ ಸಾಧನೆದ ಸಾದಿಗೆ ಪ್ರೋತ್ಸಾಹ ಕೊಡ್ದು ಬೆಳಗೈನಾರು. ನಮ್ಮ ಪಣ್ಣಗ ಪನ್ಪ ಜಾತಸ್ಯ ಮರಣಂ ಧ್ರುವಂ ಪಂಡ ಪುಟ್ಟಿನಾಯಗ ಮರಣ ಪನ್ಪಿನವು ಒಂಜತ್ತು ಒಂಜಿ ದಿನ ಇತ್ತಿನವೇ. ಪುಟ್ಟು ಸಾವುದ ನಡುಟು ಮೂಜಿ ದಿನತ ಬದುಕು. ಆ ಪುಟ್ಟು ಸಾವುದ ನಡುಟು ಮೂಜಿ ದಿನದ ಬದುಕು ಎಂಚಂದು ಪಂಡ ತಾನು ಏತೇ ಬಂಗೋಡು ಪಡು ಆ ತನ್ನ ಬಂಗೋನು ಕೂಡ ಸಹಿಸೊಂದು ಜೋಕ್ಲೇನು ಏರಿ ಎಡ್ಡೆ ಸಾದಿಗೆ ಕೊನಪೆರ ಅಕಲ ಬದುಕು ನಿಜವಾದ ಎಡ್ಡೆ ಸಾದಿಡು ಇನಿ ಅರೆನ ನೆನಪು ಮನ್ಪುನಂಚಿನ ಕಾರ್ಯಕ್ರಮಡು ಅವು ಸಾಧನೆ ಅದು ತೆರೆಯುವುದು. ದಯಂದು ಪಂಡ ಬದುಕು ತನ್ನ ನಂಗೆ ಬೋಳಿತಿ ಲೆಕ್ಕನೆ ಕೆಲವು ಸರ್ತಿ ನಮ್ಮ ಆಶಯದ ಲೆಕ್ಕನೆ ಬದುಕು ಸಾಗುಚಿ ಆಡ ಸಾಗಿನ ಬದುಕುಡು ಆ ಬತ್ತಿನ ಅವಕಾಶಗಳನ್ನು ಉಪಯೋಗ ಮಂತೊಂದು ಎಂಚ ಬದುಕೊಲ್ಲಿ ಪನ್ಪುನೇನು ಸಂಜೀವ್ ಭಂಡಾರ್ಲು ತೋಜಾದು ಕೊಡ್ತೇರು. ಅಂಚಿನ ಸಂಜೀವ್ ಭಂಡಾರ್ಲು ಇನಿ ನಮ್ಮ ನಡುಟು ಇಜ್ಜೆರು. ಯಾಕಡೆ ಪಂಡ್ಲೆಕನೆ ಪುಟ್ಟಿನಾಯಗ ಸಾವು ಪನ್ಪಿನ ಒಂಜತ್ತೊಂಜಿ ದಿನ ಇತ್ತಿನವೇ. ಪುಟ್ಟಿ ಬೊಕ್ಕ ಮೂಜಿ ದಿನದ ಬದುಕಿಗೆ ಆ ಮೂಜಿ ದಿನದ ಬದುಕನ್ನು ನೆನಪು ಮನ್ಪುನಂಚಿನ ಸಾಧನೆಯನ್ನು ದೇದು ಪೋತೇರು. ಪುಟ್ಟು ಆಕಸ್ಮಿಕ ಆಡಲ ಸಾವು ಪನ್ಪಿನವು ಖಚಿತ. ಅಂಚಿತಿನ 79 ವರ್ಷ ಪ್ರಾಯ ದಿಂಜಿದಿ ಬದುಕು ಸಂತೃಪ್ತಿನ ಅಕೇರಿದ ಕಾಲುಗಾಡಲ ಸಂತೃಪ್ತಿದ ಬದುಕನ್ನು ತುಯರು, ಜೋಕ್ಲೆನ ಏಳಿಗೆನು ತುಯರು, ನಾಲ್ಕು ಜನ ಪುಳ್ಳಿಯಲೇನು ತುಯರು, ತುಂಬು ಸಂಸಾರದ ನಡುಟು ಎಡ್ಡೆ ಕುಟುಂಬದ ನಡುಟು ಎಡ್ಡೆ ಒಂಜಿ ಪುದರ್ ಪಡೆದು ಅರ್ನ ಆ ಒಂಜಿ ಅಗಲುವಿಕೆ ಅವು ನಂಗೆ ಮಾತ್ರೆಗಳ ನೆನಪಾದು ಪಡು ಅರ್ನ ದಿವ್ಯಾತ್ಮಗು ಸದ್ಗತಿ ಕೊರಡು ಪಂಡದು ಅರ್ನ ಇಲ್ಲದಕ್ಲೆಗಳ ಆ ಒಂಜಿ ಬೇನೆನು ಸಹಿಸುನ ಆ ಶಕ್ತಿನ ಕೊರಡು ಪಂಡದು ನಮ್ಮ ಕೇರ್ನವು ಅದೇ ಉಪ್ಪುನಿ ದೇವರಡ ದಯಪಂಡ ಮಾತೆರೆಗಳ ಇಂಚಿತ್ತಿನ ಒಂಜತ್ತು ಒಂಜಿ ದಿನ ಬರೆಯರೆ ಉಂಡು. ನಮ್ಮ ಪ್ರಾರ್ಥನೆ ಮನ್ಪುನಿ ಆ ಎಡ್ಡೆ ಬದುಕು ಕೊರು ವಿನ ದೈನ್ಯೇನ ಮರಣ ಪಂಡ ದೈನ್ಯದ ಸ್ಥಿತಿ ಏಪ ಸೈಪೇರಿಂದ ಯಾರಬಲ್ಲಿ ಎಡ್ಡೆ ರೀತಿಯಲ್ಲಿ ಸೈಪುಣಂಚಿನ ಮರಣನು ಕೊರಲೇನೆ ನಮ್ಮ ಮಾತೆರ್ಲಕ್ಕೆ ಅಂಚಿನ ಎಡ್ಡೆ ರೀತಿಯ ಮರಣನು ಪಡೆತೇರು. ಅರ್ನ ದಿವ್ಯಾತ್ಮಕ ಸದ್ಗತಿ ತಿಕ್ಕಾಡು.
ಒಂಜಿ 4 ತಿಂಗಳುದ ದುಂಬು ಸೋಮೇಶ್ವರದ ಕಡಲಿನ ನಿಕ್ಲು ಬತ್ತು ತೂಂಡ ಐತ ಅದೋಟು ಮೆದುಟು ಇತ್ತು ನಾವು. ಇತ್ತೆ ಕಡಲು ತೂಂಡ ಅಬ್ಬರ ಗಡಿಲು ದಾಂಟದೆ ದುರುಬೈದುಲು ಬಾರಿ ಎರ್ತೆ ಉಬ್ಬರ ಅಬ್ಬರ ಮಾತ ತೂಜು. ನರಮಾನ್ಯನ ಬದುಕಲ ಅಂಚನೆ ಕೆಲವು ಸಲ ಒಂಜಿ ಅದೋಟು ಪೋಂದುಪ್ಪುಂಡು, ಒಂಜಿ ಸಲಟು ಎರ್ತೆ ಉಪ್ಪುಂಡು. ಈ ಎರ್ತೆ ಜಪ್ಪೆಲುದ ಬದುಕು ತನು ಕೊರೊಂದು ಬತ್ತಿನಾರ್ ನಮ್ಮ ಸಂಜೀವಣ್ಣ. ಈ ಸಂಜೀವ ಪನ್ಪುನ ಪದ ಜೀವ ಪಂಡ ಒಂಜಿ ನರಮಾನ್ಯನ ಬದುಕು. ಸಂಜೀವ ಪಂಡ ಹಲವು ಜೀವಗಳು ಸೇರಿದ್ದು ಸಂಜೀವ ಎರ ಸಾಧ್ಯಗೆ. ಒಡನಾಟ ಗೆಳೆತನ ಜನಕನೊಟ್ಟಿಗೆ ಪೂರ ಸೇರ್ದು ಒಂಜಿ ಸಾಮಾಜಿಕತೆದ ನಿಲೆಟು ಬದುಕನ್ನು ಏರ್ ಕಳೆಯುವ ಅಕ್ಲು ಮಾತ್ರ ನಿಜ ಅರ್ಥಡು ಆ ಪುದರ್ಗ್ ಅನ್ವರ್ಥವಾದ ಉಪ್ಪುವ.
ಅಂಚಿನ ಸಂಜೀವಣ್ಣ ಬೊಕ್ಕ ಎಂಕ್ ತಲೆಮಾರುದ ಅಂತಾರ. ವಿದ್ಯಾಧರಣ್ಣ ಪಾತ್ರಲೇಖ ಅರ್ಥ ಉಂಬೆ ಈತೆಯಲ್ಲಿ ಹುಡುಗಿ ಸಂಜೀವಣ್ಣನ ಬಗ್ಗೆ ಪಾತ್ರ ತಲೆಮಾರುದ ಅಂತಾರ. ಬಹುಶಃ ಎನ್ನ ಪಪ್ಪ, ಎನ್ನ ದೊಡ್ಡಪ್ಪ, ಎನ್ನ ಅಜ್ಜ ಆ ಕಾಲಗೊಂತೆ ಸಮಕಾಲೀನರದ. ಎನ್ನ ಅಜ್ಜನೊಟ್ಟಿಗೆ ಎಡ್ಡೆ ಒಡನಾಟ ಎತ್ತಿನಾರು, ಎನ್ನ ಪಪ್ಪ ದೊಡ್ಡಪ್ಪನೊಟ್ಟಿಗೆ ಎಡ್ಡೆ ಒಡನಾಟ ಎತ್ತಿನಾರು. ಇದಕ್ಕೆ ಮುಖ್ಯ ಕಾರಣ ಅರಡ ಉಪ್ಪುನಂಚಿನ ಒಂಜಿ ಸಾಮಾಜಿಕತೆ. ಅರ ತೊಕ್ಕೋಟುಡು ಒಂಜಿ ಮಾರ್ಗದ ಪುಡೇಟ್ ಮೆಲಾನೆ ನಡ್ಕೊಂಡು ಹೋಗುದು. ಸಹಾರಾ ಹಾಸ್ಪಿಟಲ್ ಒಂಜಾತ್ ಸಮಯಾರು ವಾಚ್ಮ್ಯಾನ್ ಆದ ಬೇಲೆ ಬತ್ತಿತ್ತೇರು, ಬೇತೆ ಬೇತೆ ಸಂಘ ಸಂಸ್ಥೆ ತೊಡಗಿಸಾದಿತ್ತೇರು. ಅವಾಗ ಓಲಾಂಡಲ ಸಂಜೀವಣ್ಣ ಅಂದ್ ಯಾನು ಮೃದು ಧ್ವನಿಟ್ಟು ಲೆತ್ತದ ಅರುಣ ಪಂಡದು ಓಲಾಂಡ ಕುಲ್ದಿತ್ತಂಡ ಎನ್ನ ಪುಗೆಯಲು ಒಂಜಿ ಕೈ ಪಾಡ್ದು ಲಕ್ಕದುಂತು ನಾನು ಅಂಚಿನ ಒಂಜಿ ಮೋಕೆತ್ತು ದುಂಬುಡ್ದೆ. ಏತೋ ಸಲ ದಾದಾಪುಣ ಪಂಡ ನಮ್ಮ ನಮ್ಮ ಒಟ್ಟು ಗುಪ್ಪುನ ಒಡನಾಟದಕ್ಲೇನಿ ಎಂಕಿನ ಬೊಕ್ಕದ ಪೀಳಿಗೆಗೆ ತೋಜಾದ ಕೊರಿಯರೆ ಸೋಪು ಆಗಿದೆ. ಎನ್ನ ಇಲ್ಲದಕ್ಕದು ಎನ್ನ ಪಪ್ಪ ಎನ್ನ ದೊಡ್ಡಪ್ಪ ಸಂಜೀವಣ್ಣ ನಂಚ ತೋಜಾದ ಕೊರ್ತಿತ್ತೇರು. ತುಲೆ ಎಡ್ಡೆ ಜನ ಕ್ಲಬ್ಬುಗು ಬೆಂದಿರಾರು ತೊಕ್ಕೊಟ್ಟು ಉಡುಪುನ ಹಿರಿಯ ಗೌರವದ ಜನಕ್ಲೆಡೆ ಉಂಬೇರ್ಲವರಿ ಅಂಚಾದ ಎಂಕಲು ಆ ತಲೆಮಾರನ್ನು ದಾಂಟದಲ ಆ ಮೋಕೆನ ಒಂದು ಬತ್ತಿತ್ತ ಸಂಜೀವಣ್ಣನ. ನನೊಂಜಿ ವಿಶೇಷವಾಯಿನ ಆರ್ನ ಗುರುತು, ಸಾಮಾಜಿಕತೆದ ಒಂಜಿ ಗುರುತು, ತೊಕ್ಕೋಟುದ ಹಿರಿಯ ಯುವ ಸಂಸ್ಥೆ ಆಯ್ನಂಚಿನ ಶ್ರೀ ನಿತ್ಯಾನಂದ ಯುವಕ ಮಂಡಲದ ದೀರ್ಘಕಾಲದ ಸದಸ್ಯರು. ಇನಿಕಲ ತೊಕ್ಕೋಟು ಒಂಜಿ ಕಟೌಟು ಬೋರ್ದು ಪಂಡ ನಿತ್ಯಾನಂದ ಯುವಕ ಮಂಡಲದ ದೀರ್ಘಕಾಲದ ಸದಸ್ಯರು. ಬಹುಶಃ ಎನ್ನ ಪುಟ್ಟು ಬಳಿ ಬಳಕೆದ ಕಾಲದ ದುಂಬೆ ಆರವಡು ಮೆಂಬರ್ಶಿಪ್ ಮಂತಿನಾರು. ನಾನು ಪಾತ್ರ ಬಂದ ಒಂಜಿ ಬೂಕು ನಿಂಚಿ ದೀನೇನು ನಿಕಲ್ ತೂಯ ದಾಯಾನ ಉದ್ದೇಶಪೂರ್ವಕ ಈ ಬೂಕು ನಿಡೆ ಕನೆಯ ಪಂಡ ಇಂದು ನಿತ್ಯಾನಂದ ಯುವಕ ಮಂಡಲದ 50ನೇ ವರ್ಷದ ಸ್ಮರಣ ಸಂಚಿಕೆ, ನೆಂಪುದ ಸಂಚಿ, ನಿತ್ಯ ಸುವರ್ಣ ಅದು ಪುದರ್. ಪುಣ್ಯವಶಾತ್ ಅಕಲ ವಿಶ್ವಾಸದ ಒಂದು ನಿಲೆಟ್ಟು ಇಂದೆತ್ತ ಸಂಪಾದಕ ಅಪುನಂಚಿನ ಒಂಜಿ ಪುಣ್ಯ ಎಂಕ ತಿಕ್ಕದಿತ್ತು. ಈ ಬೂಕುದ ಸುರೂಟು ಉಪ್ಪುನ ರಚನೆ ಸಂಜೀವಣ್ಣನ. ಜನ ಏಕದಿಕ್ಲೆಗೆ ತೋಜ ಹೊಡಿತು ಸಂಜೀವಣ್ಣನ. ಬೊಕ್ಕ ಈ ಬುಕ್ಕುದ ಉಲೈ ಆರು ಬರೆತಿನ ಒಂಜಿ ಮಂಡಲ ಪ್ರಾರ್ಥನೆ ಉಂಟು. ಇದನ್ನು ಈ ಸಮಯ ಪನೋಡು ದಾಪಂಡ ಆರನ ದಿನ ಕೂಡು ಮಲ್ಪುನ ಅಕೇರಿದ ಕಾರ್ಯಕ್ರಮ ಮಂಡಲ ಪ್ರಾರ್ಥನೆಯನ್ನು ಉಂಟು. ನಿತ್ಯಾನಂದ ಯುವಕ ಮಂಡಲದ ಒಂಜಿ ಒಂಜಿ 5 ದಶಕ 5 ದಶಕದ ಮಾತಾ ನಾಟಕ ಕಾರ್ಯಕ್ರಮದ ಪ್ರಾರಂಭೋಡು ತೊಕ್ಕೋಟುದ ಪ್ರತಿಭಾನ್ವಿತ ಗಾಯಕರಾಯಿನ ಚಂದ್ರಹಾಸ್ ಆರು ಆರ್ನ ಪದಲು ಪರೊಂದಿತ್ತರ ಎದ್ದು ದುಂಬು ಬೇತೆ ಕಲಾವಿದರು. ಅವು ಇತ್ತೆ ನಾಟಕ ಪ್ರಾರಂಭ ಅಂದ ಪನ್ನಾಗ ಅವನು ಆ ಪದನ ಕೇಳೋಡು. ಅವು ಇಡೀ ತೊಕ್ಕೋಟು ಉಳ್ಳಾಳ ಆಸುಪಾಸುದ ಜನ ಈ ಪದನು ಆರು ಬರೆತಿನಂಚಿನ ಪದನು ತದೇಕ ಚಿತ್ತೋಡು ಬಾರಿ ಮೌನೋಡು ತೊಕ್ಕೋಟುದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಂಗಮಂಟಪಡು ಕೇಂದ್ರ ಅಡ್ದು ಬೊಕ್ಕರೆ ಕಾರ್ಯಕ್ರಮ ಪ್ರಾರಂಭ ಹೊಂದಿತ್ತು. ಕ್ಲಬ್ಬುದ ಏತೋ ಕಾರ್ಯಕ್ರಮದ ಪ್ರಾರ್ಥನೆ ಆಗಿತ್ತು. ಅಂಚಾದು ಒಂಜಿ ಮಂಡಲಗ್ ಒಂಜಿ ಶೀರ್ಷಿಕೆ ಗೀತೆ ಇಂದ ಈ ಆರ್ನ ಪದೋಟೆ ನಿತ್ಯಾನಂದ ಯುವಕ ಮಂಡಲ ಒಂಜಿ ಸಾಲು ಬರ್ಪುಡು ಮೂಜಿನ ಪ್ಯಾರಾಗ್ರಾಫ್ ಒಂಜಿ ಶೀರ್ಷಿಕೆ ನಮ್ಮ ಟೈಟಲ್ ಸಾಂಗ್ ಒಂದು ಪನ್ಪ ಐನು ಬರೆಯೋಡಿತ್ತಲ ಅವಳು ಎಡ್ಡೆಡ್ಡ ಪದಕುಲೇನು ಪಾಡುದು. ಈ ಸ್ಮರಣ ಸಂಚಿಕೆಯನ್ನು ಗೌರವ ಪ್ರತಿಯಾದ ಡಾಕ್ಟರ್ ಅಮೃತ ಸೋಮೇಶ್ವರನ ಕೈಕ್ ಕೊರ್ನಾಗ ಆರು ಸುರುವುದೆತ್ತದ ಆ ಪದ್ಯನು ಓದಿಯರು. ಒಂಜಿ ವಿದ್ವತ್ ಜನರನ್ನ ಮೆಚ್ಚುನ ಲಕಂತಿನ ರಚನೆನು ಆ ಸಮಯಡು ಮಲ್ತೇರು. ಅರವಿಧಾನ ವಿದ್ವತ್ ಪದವಿಜ್ಜಾಂಡು ಕನ್ನಡದ ಮಲ್ಲ ಪಾಂಡಿತ್ಯನೋ ಸಂಸ್ಕೃತ ಅತ್ ಆಂಡ ಜನಕನ್ನ ಬೊಕ್ಕ ಸಾಹಿತ್ಯದ ಒಡನಾಟ ಎತ್ತಿ ನಡೆದವರ ಅಂಚಿನ ಒಂಜಿ ಪರಿಪಕ್ವ ಬಾಯಿನಂಚಿನ ರಚನೆಯನ್ನು ಬರೆಯರ ಸಾಧ್ಯ. ಬೊಕ್ಕ ಅವೇ ಕಲಾವಂತಿಕೆ ಆರ್ನ ಜೋಕ್ಲೆಗ್ ದಾಟಿ ಸಾಯರ ಸಾಧ್ಯ. ಓನು ಅಂಚಿನ ಪೂರಕ ಮನಸ್ಸುಂಡೋ ಅವಳು ಮಾತ್ರ ಇಲ್ಲದ ಜೋಕುಲು ಇಲ್ಲದ ಪ್ರತಿಭೆಲು ಬೆಳೆಯರ ಸಾಧ್ಯ. ವಿದ್ಯಾಧರಣ ಪಂಡೇರು ತೊಕ್ಕೋಟುಡು ನಿರೂಪಕರೇತೋ ಜನ ಬತ್ತು ಪೋತಿರು. ಆಂಡ ಸುರೂತ ನಿರೂಪಣೆದ ಪೊಣ್ಣು ಧ್ವನಿ ಒಂಜಿಕೆ ಎಂದಿತ್ತು ಅವು ಸಂಜೀವಣ್ಣನ ಮಗಲಾಯಿನ ಬಬಿತ ಲತೀಶ್. ಇನಿಕಲ ಬಂದ್ಬೇಕು ತೊಕ್ಕೋಟು ಉಳ್ಳಾಳದ ಸುರೂತ ನಿರೂಪಕಿಯಾರು ಇನ್ನು ಏತೋ ಜನ ಬತ್ತು ಪೋಯರು. ಇದು ಕಾರಣ ಎಂಚಾಂಡು ಆ ಅಧ್ಯಯನಶೀಲತೆ. ಯಾನು ಬಬಿತಕ್ಕನ ಜೂನಿಯರ್ ಶಾಲೆ ಪುನಗನೆ ಭಾರಿ ಆಕ್ಟಿವ್ ನಾಟಕ ಯಾರು ಒಟ್ಟಿಗೆ ಭಾರತ ಸ್ಕೂಲ್ ಹೋದ್ ನಾಟಕ ಬರಮತ್ತಿತ್ತ ಭಾರಿ ಆಕ್ಟಿವ್ ನೃತ್ಯ ಅವಡು ಸರ್ವ ಲಲಿತ ಕಲೆಟುಲ ಅರೆಗ್ ಒಂಜಿ ಹಿಡಿತಾ ಇತ್ತು. ಎಂಚ ಸಾಧ್ಯ ಅಂಡು ಹಿರಿಯಕ್ಕನ ಮಾರ್ಗದರ್ಶನ. ನನ್ನ ನಿಖಿತ್ ಎನ್ನ ಮೆಗ್ಗಿನ ಕ್ಲಾಸ್ಮೇಟ್ ಎಂಕ್ ಆರ್ನ ವಿದ್ಯಾಭ್ಯಾಸದ ಕಾಲೋಡು ಎಂಕ್ ನಿಲ್ಲಾಡು ಒಂಜಾತ ಸಮಯ ಕಡೆ ಇಲ್ಲ. ಇನಿಕ್ ಅಪಗ ಎಟ್ಟೆ ನೃತ್ಯ ಪಟ್ಟು ಬಹುಶಃ ಇತ್ತೆಲ್ಲ ಉಂಡ ಗೊತ್ತಿಜ್ಜಿ ಅಂಡ ಎಟ್ಟೆ ನೃತ್ಯ ಪಟ್ಟು ಇನಿಕ್ಲ ಆ ನಾಟಕೀಯತೆ ಒಂಜಿ ರೀಲ್ಸ್ ಮರ್ಪುನವೋ ಇಜನ ಒಂಜಿ ಅಭಿನಯದ ಎಂಕ್ ಎತ್ತೋ ಸಲ ಆರ್ನ ವಿಡಿಯೋನು ತೂನಾಗ ಅವೇ ಅನಿಸುದು ಅಮ್ಮೆರ್ನ ಒಂಜಿ ಚಾಪು ಬೂರುಂಡು ನಿರೆಲು ಬೂರುಂಡು ಪನ್ಪತೆ ಅವು ಒರಿದುಂಡು ರಡ್ಡು ಜನಟಲ ಅಂಚಾದು ಒಂಜಿ ಕೀರ್ತಿದ ಬದುಕನ್ನು ಜೋಕ್ಲೇನ್ ಕೊರಿಯರು. ಆರ್ನ ಅಭಿರುಚಿನು ನನ್ನ ದುಂಬುಗು ದಾಟಿ ಸಾವೋಡು ಪನ್ಪನ ಉದ್ದೇಶ ಐಟಿತ್ತು. ಐಕೋಸ್ಕರ ಆರ್ನ ಒಂಜಿ ಪರಿಪೂರ್ಣವಾಯಿನ ಬದುಕು ಎಂಕನಿಸುಂಡು. ಬಹುಶಃ ಕಡಾರ್ ಪಂಡರ್ ಬಡಪತ್ತುಡೇ ಜೀವನ ಕಳೆಯೊಂಡರು ಒಂಜಿ ಒಂಜಿ ತಕ್ಕ ಮಟ್ಟದ ಅನುಕೂಲಸ್ಥ ಜೀವನ ಮೀನಿ ಆರು ಕಳೆಯೊಂದಿತ್ತನ ಆರ್ನ ಈ ಒಂಜಿ ಪದನು ಪತ್ತೊಂದು ಆರು ಓಲೋ ಇತ್ತುದುವರು ಓಲೋ ಇತ್ತುದುವರು. ನಮ್ಮ ಲಕ್ಕಂತಿನಕ್ಲೆಗ್ ಈ ಮಿತ್ತು ಬೋಪುನ ಸ್ಟೆಪ್ ಆತ ಈಸಿ ಅತ್ತು ಜಾರು ನಾವು ಜಾಸ್ತಿ ಒಂಜಿ ಅನುಕೂಲವಿಲ್ಲದ ಕಲಾದಿತ್ತು ಈ ಒಂಜಿ ಪದನು ಬತ್ತೊಂದು ಐದಿನಿ ಏತ್ ಕೆಬಿಟ್ಟು ಮೊಬೈಲ್ ಬುರಕ್ಕೆ ಲೆಕ್ಕ ಸಾಧ್ಯ ಆತ ನಾನು. ಅಂಡ ಇನಿ ಈ ಪದನು ತೊಕ್ಕೋಟುಲ ಮರತ್ತದು ಒಂಜಿ ರೆಕಾರ್ಡ್ ಮಲ್ತುಡ್ಲ ಓಲ್ಲ ತೂಯರ ಸಾಧ್ಯ. ಯಾನ್ ಪನ್ಪುನಿ ನಿತ್ಯಾನಂದ ಯುವಕ ಮಂಡಲ ಆದುಪಡು, ಬಾಕಿದ ಹೂವ ಸಂಸ್ಥೆ ಆದುಪಡು, ಇನ್ನೊಂಜಿ ಯೂಟ್ಯೂಬ್ ಸಾಂಗ್ ಲೆಕ್ಕ ಈ ಸಮಯ ನಮ್ಮ ಇನ್ನೊಂದು ಪನೋಡಿ ಅಪ್ಪು ಈ ಗೀತೆ ದಪ್ಪಣ ಆರು ಬರೆಯ ಏಕೈಕ ರಚನೆ ಇನಿ ಲಭ್ಯ ನಮಕ್. ಇನ್ನೊಂಜಿ ಒಂತ ಪ್ರಯತ್ನ ಬರ್ತದೆ, ಒಂಜಿ ಯೂಟ್ಯೂಬ್ ಸಾಂಗ್ ಲೆಕ್ಕ ಮಲ್ತದು ಮಾತನ ಸಾಕಾರಡು ಶಾಶ್ವತ ಮಲ್ಪರೆ ಪ್ರಯತ್ನ ಮಲ್ಪರು. ಯೂಟ್ಯೂಬ್ ಶಾಶ್ವತ ಒರಿಯು ಆರ್ನ ಪುದರ್ ಇಜ್ಜಿನ ಈ ಬುಕ್ ಉದಲು ಬರ್ತದೆ. ಜನನಿ ಸರ್ವವ್ಯಾಪಿ ಜಗನ್ಮೋಹಿನಿ, ಜನನಿ ಸರ್ವವ್ಯಾಪಿ ಜಗನ್ಮೋಹಿನಿ, ಭಕ್ತಿಡು ಭಕ್ತಿಡು ತುತಿಪೆ ನಿನ್ನ ಪಾದ ಕರುಣಾಮಯಿ, ತುತಿಪೆ ನಿನ್ನ ಪಾದ ಕರುಣಾಮಯಿ. ಅಮೃತ ಪಾಣಿ ವೀಣವೇಣಿ, ಅಮೃತ ಪಾಣಿ ವೀಣವೇಣಿ, ಜನನಿ ಸರ್ವವ್ಯಾಪಿ ಜಗನ್ಮೋಹಿನಿ. ಜನತಾ ಸೇವೆಗ್ ಶಕ್ತಿನು ಕೊರ್ಲ, ಕಲಾ ಪ್ರೌಢಿಮೆ ಈ ಬೆಳಗಾಲ, ರಾಷ್ಟ್ರಭಕ್ತಿ ಆತ್ಮಶುದ್ಧಿ, ರಾಷ್ಟ್ರಭಕ್ತಿ ಆತ್ಮಶುದ್ಧಿ ಮುಕ್ತಿದಾತೆ ಈ ಮಾಯೇ, ಜನನಿ ಸರ್ವವ್ಯಾಪಿ ಜಗನ್ಮೋಹಿನಿ. ನಿತ್ಯಾನಂದ ಯುವಕ ಮಂಡಲ, ನಿತ್ಯಾನಂದ ಯುವಕ ಮಂಡಲ, ಜಾತಿ ಭೇದದ ಭೀತಿನ ಕಳೆದು ವಿಶ್ವಧರ್ಮದ ಆತ್ಮಶೋಧಗ್ ಶ್ರಮಿಸಡು ಶ್ರದ್ಧೆಡು ಮಾಯೇ, ಜನನಿ ಸರ್ವವ್ಯಾಪಿ ಜಗನ್ಮೋಹಿನಿ. ಭಕ್ತಿಡು ಭಕ್ತಿಡು ಸ್ತುತಿಪೇ ಪಾದ ಕರುಣಾಮಯಿ. ಆರ್ನ ಬದುಕದ ಎಟ್ಟೆತನನ ಪೂರ ನಲ್ಲ ನೆಂಪುಡೋರಿಯು ನನಕ ಮತ್ತದು ಬೊಕ ಯಾನೆ ಕಡೆ ಪಂಡಿಲ್ಲಕನ ಆ ಗೀತೆನೊಂಜಿ ಒರಿಪಾವನ ಪ್ರಯತ್ನಗಳ ಖಂಡಿತವಾದ ನಮ್ಮ ಸಹಕಾರ ಉಂಡು ಪ್ರಯತ್ನ ಬತ್ತದು. ಆರನ್ನ ಆದರ್ಶರು ನನದುಂಬುಗುಲ ಬೆಳಗಡು ನಮಕ ಮಾತರ್ಗಿನ ಸಾಧಿತುದಾರಾದ ಪಡು ಪನ್ಪುನ ಸದಾಶಯದೊಟ್ಟಿಗೆ ಈ ಅವಕಾಶ ಕೊರ್ನ ಕುಟುಂಬದಟ್ಲಿಗೆ ಸೊಲ್ಮೆ ಸಂದಾಯ. ದೇವರ್ನ ಪಾದಗು ಸಂದಿನ ನಾಡು ಪೋ ಪಂಡುಂಡು ಕಾಡು ಬಲಾ ಪಂಡುಂಡುಗೆ ಅಂಚಿನ ಬದುಕು ನರಮಾನ್ಯನ ಅಂಚಾದು ಈತ ದಿನ ಪೊರ್ಲುಡು ಬದುಕುದು ನಮಕ ಆದರ್ಶನು ತೆರಿಪಾದು ಇನಿ ದೇವರ್ನ ಪಾದಗು ಸಂದಿನಂಚಿನ ಸಂಜೀವಣ್ಣನ ನೆಂಪುಡು ಒಂಜಿ ನಿಮಿಷ ಮೌನ ಪ್ರಾರ್ಥನೆ. ಆರ್ನ ನೆಂಪುಡು ಒಂಜಿ ಪುಷ್ಪಾರ್ಪಣೆಗೆ ಅವಕಾಶ. ಪ್ರಕಾಶ್ ತುಮಿನಾಡು.
ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿಲಿ ಜಲಬದಿ ಬರಿದಾಯ್ತು ಹರಿಯೇ, ಬಾವಿಲಿ ಜಲಬದಿ ಬರಿದಾಯ್ತು ಹರಿಯೇ, ಬಿಸಿಲು ಗಾಳಿಗಾಗಿ ಮರದ ನೆರಳಿಗೆ ಹೋದೆ, ಮರಬಗಿ ಶಿರದ ಮೇ ಹೊರಗೀತು ಹರಿಯೇ, ಮರಬಗಿ ಶಿರದ ಮೇ ಹೊರಗೀತು ಹರಿಯೇ, ಯಾರಿಗೆ ಯಾರುಂಟು ಎರವಿನ ಸಂಸಾರ. ಅಡವಿಯೋ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟೆ, ತೊಟ್ಟಿಲಿನ ಶಿಶು ಮಾಯವಾಯ್ತು ಹರಿಯೇ, ಅಡವಿಯೋ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟೆ, ತೊಟ್ಟಿಲಿನ ಶಿಶು ಮಾಯವಾಯ್ತು ಹರಿಯೇ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ನಾಸಾಯ ಹೊತ್ತಿಗೆ ನೀ ಕಾಯೋ ಹರಿಯೇ, ನಾಸಾಯ ಹೊತ್ತಿಗೆ ನೀ ಕಾಯೋ ಹರಿಯೇ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳೆ ನಿಜವಲ್ಲ ಹರಿ ಏ.
ಯಾರಿಗೆ ಯಾರುಂಟು.
ಅರಣ ವ್ಯಕ್ತಿತ್ವಗ್ ನುಡಿನಮನ ಸಂದಾದ ಒಂಜಿ ನಿಮಿಷದ ಮೌನ ಪ್ರಾರ್ಥನೆದ ಶ್ರದ್ಧಾಂಜಲಿ ಸಂದಾದ ಭಾವಚಿತ್ರಗ್ ಪುಷ್ಪಾರ್ಚನೆ ನಡಪಾದ ಸದ್ಗತಿ ಕಾರ್ಯಕ್ರಮ ನಡೆತಂಡು. ಸಂಜೀವ ಭಂಡಾರ್ಲೆನ ಮಗಲು ವಾರ್ತಾ ನಿರೂಪಕಿ ಶ್ರೀಮತಿ ಬಬಿತಾ ಲತೀಶ್, ಮಗೆ ನಿಖಿತ್ ಬೊಕ್ಕ ಇಲ್ಲದಕ್ಲು ಕುಟುಂಬದಕ್ಲು ಕಾರ್ಯಕ್ರಮದ ಮುತಾಲಿಕೆಡಿತ್ತೆರು.